ನಾನು ಓಡಿಸಿದ್ನಲ್ಲ ವಿ ಸ್ಟಾಮ್, ಅದೇ ನಾನು ಓಡಿಸಿದ್ದು GSX 8R ಇಲ್ಲೇ ಇದೆ, Pirelli Scorpion Trail 2. So ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಲೇಕ್. ಇವ್ರವ್ರು ಅನ್ಕೊಂತಾರೆ ಈ ನನ್ನ ಮಕ್ಕಳೇ ಅನ್ಗುರು, ನಾವು ತೊಳ್ಕೊಳ್ಳೋ ನೀರು ನೋಡಕ್ ಬರ್ತಾವ್ರಲ್ಲ. ಅದು ಒಳ್ಳೆ ಕೂಳೆ ಗಾಡಿ ಎತ್ಕೊಂಡ್ ಬಂದಿದ್ದಾರೆ ಇಲ್ಲಿ. ರಾಬಿಟ್ಸ್ ನೋಡೋ ಮಚ್ಚ, ನೀವು ಈ ಗಾಡಿ ಎತ್ಕೊಂಡು ಹೋಗಿ ಮನೆಗೆ, ನಾನು ಆ ಗಾಡಿ ಎತ್ಕೊಂಡು ಹೋಗ್ತೀನಿ.
ಗರ್ಲ್ಸ್ ಅಷ್ಟೇ. ಅದ್ ನಾಳೆ ಒಳಗಡೆ ಫುಲ್ ಸ್ಕ್ರಾಚಸ್, ಮೇಂಟೆನೆನ್ಸ್ ಅಲ್ಲಿ ಇವ್ರು ಜೀರೋ.
ಇದು ಹೊರಗಡೆನೆ ಇಟ್ಕೊಳ್ಳಿ.
ಅದ
ಇಡೀ ಕರ್ನಾಟಕ ನಿಂಗೆ ಆನ್ಸರ್ ಕೊಡುತ್ತೆ. ಗುಡ್ ಮಾರ್ನಿಂಗ್ ಡಾರ್ಲಿಂಗ್ಸ್, ನಾನು ಇವತ್ತಿದ್ದೀನಿ ಹೊಸೂರು ರೋಡ್. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅತ್ತಿಬೆಲೆ ಮುಂದೆ ಟೋಲ್ ಬರುತ್ತೆ, ಅತ್ತಿಬೆಲೆ ಟೋಲು. ಸೊ ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದು ಇಲ್ಲಿ. Our starting point is from here. So ನೋಡ್ತಾ ಇರ್ಬೋದು ನಮ್ಮ tiger, yes, back in action. ಮೊನ್ನೆ ನನ್ನ ಸ್ಟೋರಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರ್ಗೆ ಗೊತ್ತಿರುತ್ತೆ, ಟೈರ್ಸು ಹೊಸದು ಹಾಕ್ಸಿದ್ದೀನಿ. These are the Trail 2 Pirelli Scorpion Trail 2 Trail 2 tyres. ಇದು 90-10, 90% tarmac, 10% off road. ಏನು ಮ್ಯಾಮ್?
8R ಇಲ್ಲೇ ಇದೆಯೋ? ನಾವು ಓಡಿಸೋದಲ್ಲ 8.
ಹಾಂ ಗೊತ್ತು, ಅದು ಇದೂ ಇದೆ ನೋಡಿ, ವಿ ಸ್ಟಾಮ್ ನಾನು ಓಡಿಸಿದ್ದು.
ಕಟಾನ ಎಲ್ಲ ಇಲ್ಲೇ ಇದೆ.
ಶಿವಾನಂದ್ ಇಲ್ಲೇ ಇದೆ ನಮ್ಮ ಮೇಲೆ, ರೂಮ್ಗೆ ಇಲ್ಲಿ ಸ್ಟೇ ಆಗಿದ್ದಾರೆ.
ಹೌದಾ? ಓ ಓಕೆ
ಹಾಂ, ನಿನ್ನೆನೆ ಸ್ಟಾಲ್ ಹಾಕ್ಕೊಂಡಿದ್ದಾರೆ. ಸೊ ಮೇಲೆ ಸ್ಟೇ ಆಗಿದ್ದಾರೆ, ಇಲ್ಲೇ ರೂಮ್ ತೊಗೊಂಡಿರೋದು ಅವರು. ಇವ್ನು ಸಿಕ್ಕಿದ್ರಲ್ಲ ಜಗದೀಶ್ ಇವಾಗ,
ಓಕೆ, ಅಬ್ಸರ್ವ್ ಮಾಡಿಲ್ಲ.
ಅವ್ರ ಗಾಡಿಗಳೆಲ್ಲ ಇಲ್ಲೇ ಇದೆ. ಭುಜಾನು ಇರಬೇಕು ಒಂದು, ಭುಜ ಇಲ್ಲ ಅಲ್ಲ? ಹಾಂ, ಓ ಕಾರ್ಗಳೆಲ್ಲ ಹೋಗ್ತಾ ಇದ್ದಾವೆ. ಮೋ ಮೋ ಕಟಾನ ನೋಡಿ, ಇಲ್ಲೇ ಇದೆ ಕಟಾನ. ಹಾಂ ಹೌದಾ?
ನೋಡ್ತಾರೆ ಕಟಾನ.
ಸೊ ಇದು ಆ್ಯಕ್ಚುಲಿ ನಮ್ಮ ಆರ್ಯನ್ ಸುಜುಕಿ ಅವರ ಟೀಮ್ದು ಗಾಡಿಗಳು. ನಾನು ಓಡಿಸಿದ್ನಲ್ಲ ವಿ ಸ್ಟಾಮ್, ಅದೇ ನಾನು ಓಡಿಸಿದ್ದು GSX 8R ಇಲ್ಲೇ ಇದೆ. ಆಮೇಲೆ ಕಟಾನೂ ಅದೂ ಅಷ್ಟೇ ಟೆಸ್ಟ್ ರೈಡ್ ಬೇಕೇನೆ ಅದು. ಸೊ ಮೂರು ಗಾಡಿನೂ ಇಲ್ಲೇ ಇಟ್ಕೊಂಡಿದ್ದು ನೋಡಿ. ಸೊ ಇದೆಲ್ಲ ಈವೆಂಟ್ಗೆ ಹೋಗ್ತಾ ಇದ್ದಾವೆ ಇವತ್ತು. ರೂಮ್ ನಡೀತಾ ಇದೆ, ಸಂಡೇ ಇವತ್ತು. ನೋಡೋಣ.
ಹಾಕೊಂಡವ್ರೆ.
ಹಾಂ, ಅಯ್ಯೋ ಏನಿದು,
ಕೊಟ್ಟಿರೋದು.
ಏನು ಗುರು ಈ ರೇಂಜ್ ಪ್ಯಾಕಿಂಗು? ಇವರೆಲ್ಲ ನೋಡಿ ಹೆಂಗೆ ಕೈ ಬಿಸ್ಕೊಂಬಂದವ್ರು ಆರಾಮಾಗೆ.
ನೀ ಅವ್ರ ಗಂಡ ಕೊಟ್ರೆ ನೀನ್ ನಮಗ್ ಕೊಡ್ಬೇಕು.
ನೀವು ಹಸ್ಬೆಂಡ್ಸ್ ಅಷ್ಟು ಇರ್ರೆಸ್ಪಾನ್ಸಿಬಲ್
ಅವ್ರು ಹೇಳಿದ್ರಂತೆ ಫುಲ್ ರೈಡರ್ ತರ ಕಾಣಿಸ್ಬೇಕು ನೀನ್ ಇವತ್ತು ಅಂತ, ಅದಕ್ಕೆ ಜಾಕೆಟು ಎಲ್ಲ.
ರೈಡ್ರು
ಅಲ್ಲ. ಇದು ಲೂಸ್ ಆಕ್ಚುಲಿ.
ಬನ್ರಿ. ಹಾಂ, ನಿಮ್ಗೆ ಆಗಲ್ಲ, ಅದು ಹೋಗ್ಬಿಡುತ್ತೆ ಆಚೆಯಿಂದ.
ಜಾಕೆಟ್ ಹಾಕೊಂಡು ಬರಲ್ಲ.
ವಾ.
ಏನೋ ಮಾಡ್ರಪ್ಪ. ಸೊ let's go. ಮೂರು ಬೈಕ್ ಆ್ಯಕ್ಚುಲಿ, ನಮ್ಮ ಟೈಗರು, ನಮ್ಮ ಮೋಹನ್ ಅವ್ರದ್ದು GSA, ನಮ್ಮ ರಂಜನ್ದು CBR. So ನನಗೆ ಆ್ಯಕ್ಚುಲಿ ರೋಡ್ ಟೈರ್ಸ್ ಏನೇ ಬೇಕಾಗಿತ್ತು. ನಾನು ಆನಕಿ ರೋಡ್ ಇಂಪೋರ್ಟ್ ಮಾಡಿಸಿದೆ. ಇಂಪೋರ್ಟ್ ಆಲ್ರೆಡಿ ಒಂದು ಸೆಟ್ ಬರ್ತಾಯಿತ್ತು ಟಾರ್ಕ್ ಬ್ಲಾಕ್ ಅವ್ರ ಕಡೆಯಿಂದ. ನಾನು ಅದನ್ನ ಬ್ಲಾಕ್ ಮಾಡಿದ್ದೆ ಆ್ಯಕ್ಚುಲಿ. ಬಟ್ ಅದೇನಾಗಿದೆ, ರೇರ್ ಟೈರು ಕಸ್ಟಮ್ಸಲ್ಲೇ ಕೂತಿದೆ ಇನ್ನು. ಏನೋ ಇಂಪೋರ್ಟ್ ರೆಸ್ಟ್ರಿಕ್ಷನ್ ಇದೆ ಗುರು ಟೈರ್ಗೆಲ್ಲ. ಸೊ ಅವರು ಅಷ್ಟು ಈಸಿಯಾಗಿ ಅಲೌ ಮಾಡಲ್ಲ, ಅವ್ರಿಗೇನೋ ಸಮಥಿಂಗು ಎಕ್ಸ್ಪೆಕ್ಟೇಷನು ಇನ್ನೊಂದು ಮತ್ತೊಂದು ಏನೇನೋ ಇರ್ತವೆ. ಸೊ ಆ ಟೈರ್ ಡಿಲೇ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ ಅಂತಂದರು. ಇದು ರೆಡಿ ಐತಿ, ಇದು ಟ್ರೈಲ್ 2. ಸೊ ಟ್ರೈಲ್ 2ನು ಸಿಮಿಲರೇ ಇದು ಆ್ಯಕ್ಚುಲಿ. ಇನ್ನೂ ಅದಕ್ಕಿಂತ ಓಲ್ಡರ್ ಟೈರು, ಪ್ರೂವನ್ ಟೈರ್ ಇದು. ಆನಕಿ ರೋಡ್ ಬಂದು ಒಂದೇ ವರ್ಷ ಆಗಿರೋದು. ಸೊ ಇದು ತುಂಬ ಟೈಮಿಂದ ಇದೆ ಟ್ರೈಲ್ 2. ಇದು crazy tyre, wet grip, dry tarmac, ಪೀಸು, ಏನು ಸೌಂಡ್ ಬರಲ್ಲ ನಿಮಗೆ, ರೋಲಿಂಗ್ ನಾಯ್ಸ್ ಬರಲ್ಲ, ಸ್ಮೂತಾಗಿರುತ್ತೆ. ಬ್ರೇಕಿಂಗ್ ಕಾನ್ಫಿಡೆನ್ಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಫ್ರಂಟ್ ಟು ಬ್ಯಾಕ್ ಎರಡೂ ಟ್ರೈಲ್ ಟೈರ್, ಟ್ರೈಲ್ 2. ಚಲೋ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ವಾನಮ್ಮ ಲೇಕ್. ಅದು ಆ್ಯಕ್ಚುಲಿ ವಾನಮ್ಮ ಲೇಕ್ ಅಲ್ಲ, ಅದು ವನ್ನಮ್ಮ ವನ್ನಮ್ಮ ಅಂತ ಏನೋ ಬರುತ್ತೆ. ವನ್ನಮ್ಮ ದೇವಸ್ಥಾನ ಇದೆ ಅಲ್ಲಿ. ಸೊ ನಮಗೆ ಅದು ವಾನಮ್ಮ ವಾನಮ್ಮ ಅಂತ, ಅದು ಸಡನ್ನಾಗಿ ನಿನ್ನ ಮ್ಯಾಪಲ್ಲಿ ನೋಡಿದ್ರೆ ವಾನಮ್ಮ ಅಂತಾನೆ ಅನಿಸುತ್ತೆ ಮಾಮ್. ವನ್ನಮ್ಮ ಅದು ಆ್ಯಕ್ಚುಲಿ. ಸೊ ತುಂಬ ಲಾಂಗ್ ರೈಡ್ ಏನಲ್ಲ ಇದು, ಏನು ಇಲ್ಲಿಂದ ಒಂದು 1.5 ಅವರ್ ಇರ್ಬೋದು ಅಷ್ಟೇ ಮ್ಯಾಕ್ಸಿಮಮ್. ಏನದು ಪಟಾರ್ ಪಟಾರ್ ಅಂತ ಸೌಂಡ್ ಬರ್ತಾಯಿತ್ತಲ್ಲ ಹಿಂದೆ.
ಗಾಡಿ
ನಂದು ಪಿರೆಲಿ ರ್ಯಾಲಿ ಇದ್ದಿದ್ದು SRT, SRTನೋ STR ಇರಬೇಕು. It's more like a 60-40 tyre ಅದು. 50-50 ಅಂತ ಹೇಳೋಕ್ಕಾಗಲ್ಲ, 60-40, 60% road, 40% off road. So ಅದು ರೋಡಲ್ಲಿ ಸಿಕ್ಕಾಪಟ್ಟೆ ನಾಯ್ಸ್ ಬರುತ್ತೆ, ಬ್ಲಾಕ್ಸ್ ದೊಡ್ಡ ದೊಡ್ಡದಲ್ಲ. ಆಮೇಲೆ ಯಾವಾಗಲೂ ಒಂಥರ ಜಡ್ಡರ್ ಫೀಲ್ ಇರುತ್ತೆ, ಒಂಥರ ಅದು ಬ್ಲಾಕ್ಸು ನಿಮ್ಗೆ ಒಂಥರ ಎತ್ತೆತ್ತೆತ್ತೆತ್ತೆ ಆಗುತ್ತೆ. ನಮಗೆ ಸಸ್ಪೆನ್ಷನ್ ಗೊತ್ತಾಗಲ್ಲ, but we can feel it. Brake ಹೊಡೆದಾಗಂತೂ especially feel ಆಗುತ್ತೆ ಅದು. ಸೊ ಅದರಲ್ಲಿ ನಿಮಗೆ ಬ್ರೇಕಿಂಗ್ ಬೈಟ್ ಎಲ್ಲ ಇದರಷ್ಟು ಎಲ್ಲ ಬರಲ್ಲ. ಸೊ ಇದು 90-10 ಟೈರ್ಸ್ ಅಲ್ವಾ, ಇದು ಪೀಸ್, ಇದು ಕಾರ್ನರಿಂಗ್ ಗ್ರಿಪ್ಪು, ಆಮೇಲೆ ಆ ಶೇಪು ಅದು ಮೋರಲೆಸ್ ಒಂಥರ ಫ್ಲ್ಯಾಟ್ ಬರುತ್ತೆ, ಇದು ರೌಂಡ್ ಬರುತ್ತೆ. ಸೊ ಇದರಲ್ಲಿ ಕಾರ್ನರ್ಸ್ ಮಾಡೋಕ್ಕೆ ವೆಟ್ ಗ್ರಿಪ್ ಇನ್ನೂ ನೆಕ್ಸ್ಟ್ ಲೆವೆಲ್ ಇದರಲ್ಲಿ trail 2. So basically road tyre for adventure bikes ಆ ಥರ. ನಾನು ಈ ಟೈರ್ಸು ತೊಗೊಂಡಿದ್ದು ಟಾರ್ಕ್ ಬ್ಲಾಕಲ್ಲಿ. ಶಶಾಂಕ್ ಅಂದ್ಬಿಟ್ಟು ಅವ್ರ ಹೆಸರು ಅನ್ಸುತ್ತೆ. ಹಾಂ, ಶಶಾಂಕ್ ಅವ್ರಿಗೆ ದೊಡ್ಡ thanks. ಏನು ಹೇಳು?
ಹೈವೇ ಸಿಗಲ್ಲ, ಹೈವೇ ಸಿಗಲ್ಲ.
ಹಾಂ, ಇಲ್ಲ ಇದೆ ಈ ರೋಡೆ. ಓ, ಯಾವುದೋ ಚೆನ್ನಾಗಿದೆ ರೋಡಿನಿಂದ. Tamil Nadu state limit starts here. ಓಹೋ ಹೋ ಹೋ ಹೋ, ಬಾರ್ಡ್ರು ಇದೇ ಅಲ್ಲ ಹೊಸೂರು TVS factory. ಹಂಸಲ್ಲಿ ತಲೆನೋವಲ್ಲ ಮಚಾ ನಿನಗೆ, ಅದು ದೊಡ್ಡ ದೊಡ್ಡ ಹಂಪುಗಳು ಹಾಕ್ಬಿಟ್ಟವ್ರು ಇಲ್ಲಿ. ಇದು ಪೆರಿಫೆರಲ್ದು ಏನೋ ಕನೆಕ್ಟ್ ಆಗುತ್ತೆ ಮಚ್ಚ ಈ ಕಡೆ, ಅದೇ ಥರ ರೋಡ್ ಆಗ್ತಾಯಿದೆ ನೋಡು.
ಹಾ,
ನಿಂಗಲ್ಲ ಅವ್ರಿಗೆ. ಎಷ್ಟೊಂದು ರೋಡ್ ಆಗ್ತಾಯಿದೆ ಇದು, ಎಲ್ಲೆಲ್ಲಿ ಕನೆಕ್ಟ್ ಮಾಡ್ತಾನೋ ದೇವ್ರಿಗೆ ಗೊತ್ತು. ರೋಡ್ ಚೆನ್ನಾಗಿದೆ. ಹಿಂಗೆ ಕಾರ್ನರ್ ಸಿಗಬೇಕು, ಸಖತ್ತಾಗಿರುತ್ತೆ.
ಇವಾಗ ಬೇರೆ ಟ್ರಯಲ್ ಟು ಟೈರ್ಸ್ ಹಾಕಿರೋದು ಪೀಸ್. ಸೊ ಮೋಹನ್ ಗಾಡೀಲಿರೋದು ಆನಕಿ ಅಡ್ವೆಂಚರ್, ಅದು 80/20, ಇದು 90/10. ಬಟ್ ಅವನದು ಏನು ರೋಡ್ ಸೌಂಡ್ ಎಲ್ಲ ಬರೋಲ್ಲ. ಇವಾಗ ಆನಕಿನಲ್ಲೇ ರೋಡ್ ಬಿಟ್ಟಿದ್ದಾನೆ, ಅದರಲ್ಲಿ ವೈಲ್ಡ್ ಅಂತ ಇನ್ನೊಂದು ಟೈರ್ ಬರುತ್ತೆ, ಆನಕಿ ವೈಲ್ಡ್ ಅಂತ, ಅದು ಫುಲ್ ಬ್ಲಾಕ್ಸು, ಅದು 50-50 ಟೈರು GSAಗೆ. ಹಂಪ ಹಂಪ ಓ ಹೊಡಿತಾರೆ ಇಲ್ಲಿ ಫಾಸ್ಟಾಗಿ ಅಂದ್ಬಿಟ್ಟೆ ಮಾಡಿರೋದು ಒಂದು. Here we take the left hand corner. Ubbanur
ಒಳ್ಳೆ ಪಾಸ್.
ಸಖತ್ತಾಗಿದೆ ಮಾಮ್, ರೋಡ್ಗಳು ಚೆನ್ನಾಗಿದೆ ಆ್ಯಕ್ಚುಲಿ, ಪೀಸಾಗಿ, ಜನನೂ ಇಲ್ಲ. ಏನು ಬೆಂಗಳೂರಿಂದ ನಾವು ಒಂದು 50 ಕಿಲೋಮೀಟ್ರ್ ಆಚೆ ಬಂದಿಲ್ಲ ಅಲ್ವಾ, ಆಲ್ರೆಡಿ ಈ ಥರ ಐತೆ. ಇಳ್ಸೋ ಹುಷಾರು.
ಈ ಕಡೆ ನೀರು ಕಾಣಿಸ್ತಿದೆ.
ಇದೆಲ್ಲ ಲೇಕ್ ಇನ್ನೂ ದೂರ. ಹೌದಪ್ಪ, ಇದು ಬಯಲ್ಸೀಮೆ. ಆಲ್ರೆಡಿ ಬೈಕರ್ಸ್ ಯಾರೋ ಹೋಗಿ ಬರ್ತಾವ್ರೆ. ನಾವು ಸುಮ್ಮನೆ ಅಲ್ಲಿಂದ ಇಲ್ಲಿ ಗಂಟ ಬರ್ತೀರಿ. ಈ ಊರವ್ರಿಗಿದು ತೊಳ್ಕೊಳಕ್ಕೆ ಹೋಗೋ ಕೆರೆ ಅನ್ಸುತ್ತೆ ಡೈಲಿ. ನಾವು ಬಂದ್ರೋ ನಮ್ಮ ಲೇಕಿಗೆ ಟ್ರಿಪ್ ಹಾಕೋಣ ಅಂತ ಬರ್ತೀವಿ ಅದಕ್ಕೆ.
ಎಲ್ಲಿ ಬೆಂಗಳೂರಲ್ಲಿ ಇರೋ ಲೇಕ್ ಚೆನ್ನಾಗಿರೋ ಲೇಕ್.
ಇವ್ರವ್ರು ಅನ್ಕೊಂತಾರೆ, ಈ ನನ್ನ ಮಕ್ಕಳೇ ಅನ್ಗುರು, ನಾವು ತೊಳ್ಕೊಳೋ ನೀರು ನೋಡಕ್ ಬರ್ತಾವ್ರಲ್ಲ ಅದು ಇಲ್ಲಿ. Multiple directions. ಓ ಇದೇನಾ ಲೇಕು? ಏನೋ ಇಷ್ಟು ದೊಡ್ಡದಾಗೈತೆ ಮಾಮ್. ಹಾಂ ನೋಡಿ,
ಓ ಇಲ್ಲ ಬ್ರೋ, ಅಲ್ಲಿದೆ ನೋಡಿ, ಕಾರ್ಗಳೆಲ್ಲ ಹೋಗಿದೆ.
ಹಾಂ ಅಲ್ಲಿ ಅಲ್ಲಿ ಆಗತ್ತೆ ಆಗತ್ತೆ, ಬರುತ್ತೆ ಬಾ.
ಓಹೋ, ಇಲ್ಲೋಣಪ್ಪ, ಯಾವುದೋ ಏರೋಕ್ಸೋ ಬೋಗ್ಮನ್ನೋ ಯಾವುದೋ ಹತ್ಕೊಂಬಂದವ್ರೆ. ಟೂ ಕಪಲ್ಸ್ ಆನ್ ಸ್ಕೂಟರ್ಸ್. ಅಲ್ಲಲ್ಲಲ್ಲಲ್ಲಲ್ಲಿ ಕ್ಯಾಂಪಿಂಗ್ ಮಾಡೋರಲ್ಲ ಗುರು, ಪರವಾಗಿಲ್ಲ. ಸೊ ಈ ಜಾಗ ಸ್ವಲ್ಪ ಫೇಮಸ್ಸೇ ಇದೆ ಹಂಗಾರೆ.
ನೀನ್ ಹಾಕೊಂಡು ತಿರುಗ್ತಾ ಇದ್ದಾರಾ?
ಬೈಕ್.
ಚೆನ್ನಾಗಿದೆ ಒಂಥರ. ಇಲ್ಲಿ ನೀರಿಗೆ ಇಳಿಬೋದು.
ಈ ಕಡೆ ಕಟ್ಟಿದೆ.
ಕಂಫರ್ಟ್ ಇದ್ದ ಕುತ್ಕೊಳ್ಳೋಕೆ?
ಕಂಫರ್ಟ್.
ನೀವು ಒದ್ಲಾಡ್ತಾ ಇದ್ದೀರಾ ಅಂತ ಇದ್ದ.
ಇದು
ಗ್ಲೌಸು,
ಸಿಗ್ತಾ ಇಲ್ಲ ನಮ್ಗೆ.
ದೊಡ್ಡ ಗ್ಲೌಸ್ ಹಾಕೊಂಡು ಹೋಗಿ ಹೋಗಿ
ಇಲ್ಲಿ ಹಿಂಗೆ ಟ್ಯಾಂಕ್ ಹಿಡ್ಕೊಬೇಕು ಹಿಂಗೆ ಹಿಂದೆಯಿಂದ, ಅವಾಗೆಲ್ಲ ಅವಾಗೆ ಗ್ರಿಪ್ ಸಿಗೋದು ನಿಮಗೆ.
ಅವ್ರ ಗ್ಲೌಸ್ ಪ್ರಾಬ್ಲಮ್ ಆಗ್ತಾ ಇರೋದು.
ಗ್ರಿಪ್ಪೇ ಸಿಗ್ತಾ ಇಲ್ಲ. ಅದು ಲೂಸ್ ಲೂಸ್ ಇದೆ ಅಲ್ಲ, ನಮ್ಗೆ ಹಿಂದಕ್ಕೆ ಹೋಗ್ತಾ ಇದೆ.
ನಮ್ಮ ಡಾರ್ಲಿಂಗ್ಸ್ TVNC ಇಬ್ಬರು ಬಂದಿದ್ದಾರೆ. ಒಳ್ಳೆ ಕೂಳೆ ಗಾಡಿ ಎತ್ಕೊಂಡ್ ಬಂದಿದ್ದಾರೆ ಇಲ್ಲಿ. ಎಕ್ಸಾಸ್ಟ್ ಎಲ್ಲ ಹಾಕ್ಬಿಟ್ಟು ಎಕ್ಸ್ಪಲ್ಸು. ಸೊ ಈ ಲೇಕ್ ಸುತ್ತ ಒಂದು ಸ್ಪಿನ್ ಹಾಕೊಂಬರ್ಬೋದು ನಾವು ಆ್ಯಕ್ಚುಲಿ. ಈ ಲೊಕೇಶನ್ಗೆ ಎಕ್ಸ್ಪಲ್ಸು ನೆಕ್ಸ್ಟ್ ಲೆವೆಲು.
ಸೊ ಇದರಲ್ಲಿ ಥರ್ಡ್ ಗೇರ್ ಏನೋ ಪ್ರಾಬ್ಲಮ್ ಇದೆಯಂತೆ. ಒಳ್ಳೆ ಮಜಾ ಇದೆ ಬ್ರೋ ಗಾಡಿ.
ಗಾಡಿ ನಮ್ಮ ಬ್ರೋ ಬ್ರೋ ಕೊಡಗಲ್ಲಿ ಶಶಾಂಕ್ ಬ್ರೋದು.
ಹೌದಾ?
ಅವ್ನು ಫಸ್ಟ್
ಯಾಕೆ ತೇಜು ಮುಂದೆ ಕುತ್ಕೊಂತಾ ಇದ್ಯಾ?
ಓಡ್ಸಕ್ಕೆ.
ಅವ್ನು ಹಿಂದೆ ಕುತ್ಕೊಂತಾನೆ.
ಆಹಾ, ಹಿಂದೆ ಎದ್ ಕುತ್ಕೊಳಕ್ ಬರಲ್ವಾ?
ಅವನೇ. ಅಯ್ಯಯ್ಯ, ಅದು ಹಂಗೆ ಕುತ್ಕೊಂಬೋದು.
ಓ ಚೆನ್ನಾಗಿದೆ ಲೊಕೇಶನ್ ಇಲ್ಲಿ, ಹೊನ್ನಮ್ಮ ಲೇಕ್. ಸೊ ಈಗ ನೆಕ್ಸ್ಟ್ ಲೊಕೇಶನ್ ಬೇಜಾನ್ ಟೈಮ್ ಇದೆ ಆ್ಯಕ್ಚುಲಿ. ನಾವು ಇಷ್ಟು ಬೇಗ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಏನು 1 ಅವರು ಇಲ್ಲ ಗುರು ಇದು ನಮ್ಮ ಅತ್ತಿಬೆಲೆ ಟೋಲಿಂದ. ಸೊ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ, ಮೋಸ್ಟ್ಲಿ ಬೋಲುಮಲೈ ಫೋರ್ಟ್ಗೆ ಹೋಗ್ತಾ ಇದ್ದೀವಿ, ನೋಡೋಣ.
3 hours later.
So ನಾವು ಬೋಲುಮಲೈಗೆ ಹೋಗ್ಬೇಕಾಗಿತ್ತು. ದಾರಿನಲ್ಲಿ ಈ ರಾಕಿ ರಿಡ್ಜ್ ಕೆಫೆ ಇತ್ತು. ನಮ್ಮ ರಂಜನ್ ಬಂದಿದ್ದಾನೆ ಇಲ್ಲ ಒಂದ್ಸರಿ. ಬಂದಿದ್ಯಾ ಮಚ್ಚ? ಮುಂಚೆ ಬಂದಿದ್ಯಲ್ಲ ಒಂದ್ಸರಿ?
ಎಫ್ಟಿಲ್ ಬರ್ತಾವೆ.
ಹಾಂ. ಸೊ ನಾವಿಲ್ಲೇ ಒಂದು ಸ್ಟಾಪ್ ಹಾಕೊಳ್ಳೋಣ ಅಂದ್ಕೊಂಡವರು ಇಲ್ಲಿ ಬಂದು 1 hour 1.5 hour ಇಲ್ಲೇ ಸೆಟ್ಲ್ ಆಗ್ಬಿಟ್ವಿ. ಯಾಕಂದರೆ ಕೂಲಾಗಿದೆ, ಆಚೆ ಕಡೆ ಸಿಕ್ಕಾಪಟ್ಟೆ ಬಿಸಿಲು. ಚೆನ್ನಾಗಿದೆ ಇಲ್ಲಿ, ಸ್ವಲ್ಪ ಫುಡ್ಡು ಡ್ರಿಂಕ್ಸು ಎಲ್ಲ ಸಿಗುತ್ತೆ. ಅದೇ ಆಲ್ಕೋಹಾಲ್ ಅಲ್ಲ, ನಾನ್ ಆಲ್ಕೋಹಾಲಿಕ್. ಸೊ ಗೇಮ್ಸ್ ಎಲ್ಲ ಆಡ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡ್ಬಿಟ್ಟು ಈಗ ಬೋಲುಮಲೈ ಕ್ಯಾನ್ಸಲ್. ಈ ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ ಗುರು, ಸಿಕ್ಕಾಪಟ್ಟೆ. ರಾಬಿಟ್ಸ್ ನೋಡೋ ಮಚ್ಚ ಅಲ್ಲಿ. ಸೊ ಇಲ್ಲಿ ಡಕ್ಸು, ಇಲ್ಲಿ ರಾಬಿಟ್ಸ್ ಇದ್ದಾವೆ. ಒಮ್ಮೆ ನೋಡಿ ಟರ್ಕಿ. ಹಾಂ, ಟರ್ಕಿ ಟರ್ಕಿ.
ಸೊ ಈಗ ಸೀದಾ ವಾಪಸ್ ಲಂಚ್ ಮಾಡಿಕೊಂಡು ಹೊರಟ್ಬಿಡೋಣ ಮನೆಗೆ ಅಂದ್ಬಿಟ್ಟು ಪ್ಲ್ಯಾನ್ ಇರೋದು.
ಬಾಯ್ಸ್ದು ಕಷ್ಟ ಇದೆಲ್ಲ, ನಿಮ್ಗೆ ಕಷ್ಟ ಆಗಲ್ವಾ?
ಇಲ್ಲ
ನಮ್ಮ ಕಷ್ಟನೇ ಇಷ್ಟ.
ಅವ್ರಿಗೆ ಕಷ್ಟ, ಅವ್ರ ಕಷ್ಟ.
ನಮ್ಗೆ ಇವಾಗ ಇದೆಲ್ಲ ಹಾಕೊಂಡು ಹಾಕೊಂಡು ಬರೀ ಗಾಡಿ ಓಡಿಸಿದ್ರೆ ಒಂಥರ ಇರುತ್ತೆ.
ನಿಮಗೆ ಟೆನ್ಷನ್ ಫ್ರೀ ಲೈಫ್ ಕೊಟ್ಟಿರ್ತೀರಲ್ಲ,
ಗ್ಲೌಸ್ ಇಲ್ಲ, ಹೆಲ್ಮೆಟ್ ಇಲ್ಲ ಅಂದರೆ ನಮಗೆ
We feel vulnerable.
Somewhat confidence ಬರಲ್ಲ. ಇದೆಲ್ಲ ಹಾಕೊಂಡ್ರೆ ನಮಗೆ
ಇದ್ರಲ್ಲಿ ರಿಸ್ಕ್ ತಗೋತಾರ ಅವರು, ಮನೇಲಿ ರಿಸ್ಕ್ ಇಲ್ಲ.
ಉಸಿರಾಗ ಐತ ಒಂದ ಯಾವ ಅಡ್ರೆಸ್ ಕೊಂಡಿಲ್ಲ ಬಿಡು ಅಷ್ಟೇ, ನಿದ್ದೆ ಮಾಡು.
ಅವ್ರು ಇವಾಗ ಆಫ್ ಅಷ್ಟೇ. ಅವ್ರು ಸಿಕ್ಕಾಪಟ್ಟೆ
ಓ ಮಜಾ, ಕೇರ್ಫುಲ್ ಆಗಿರೋ.
ತುಂಬ ಮೂಡಿ ಇವರು, ಚೆನ್ನಾಗಿ
ಯಾವುದಕ್ಕೂ ಒಂದು ಹಗ್ಗ ತಗೋ ಹೇಳ್ತೀನಿ ಸೇಫ್ಟಿಗೆ.
ಹಂಗೆ ಆಫು, ಹಂಗೆ ಆನ್, ಹಂಗೆ ಆಫ್, ಹಂಗೆ ಆನ್, ಹಂಗೆ ಆಫ್.
ಟಾಪ್ ಬಾಕ್ಸ್ ಕಟ್ಬಿಡೋಣ. ರಾಕಿ ರಿಡ್ಜ್ ಚೆನ್ನಾಗಿದೆ ಗುರು, ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಅಲ್ಲಿ ಪೀಸಾಗಿದೆ. 34.5 degrees.
Girls
ನೀವು ಈ ಗಾಡಿ ಎತ್ಕೊಂಡು ಹೋಗಿ ಮನೆಗೆ, ನಾನು ಆ ಗಾಡಿ ಎತ್ಕೊಂಡು ಹೋಗ್ತೀನಿ.
ಅಷ್ಟೇ, ಅದ್ ನಾಳೆ ಒಳಗಡೆ ಫುಲ್ ಸ್ಕ್ರಾಚಸ್
ಇದು ಹೊರಗಡೆನೆ ಎತ್ಕೊಳ್ಳಿ, ಅದು ಟೋಲ್ ಹತ್ರ ಸರ್.
ಏನು ಏನು?
ಆ ತರ ಮಾಡಿರ್ತಾರೆ ಇವ್ರು ಈ ಗಾಡಿ ಎತ್ಕೊಂಡೋದ್ರೆ.
ಏ ಅವ್ರ ಇವ್ರ ಅಣ್ಣ ಅವರು.
ಏನಿಲ್ಲ,
ಏಯ್ ನಮ್ಮಣ್ಣ ಅವರು
ಸೇಮ್ ಏನಿಲ್ಲ, ಆಲ್ಮೋಸ್ಟ್ ಸೇಮೇ ಬರ್ತೀರಾ.
ಏನು ಸೇಮ್ ಬರ್ತೀನಿ, ಅವನು 89 ಬೋನು.
ಅಲ್ಲಲ್ಲ, ಗಾಡಿ ಮೇಂಟೆನೆನ್ಸ್ ಅಲ್ಲಿ ಹೇಳ್ತಾ ಇರೋದು. ಮೇಂಟೆನೆನ್ಸ್ ಅಲ್ಲಿ ಇವ್ರು ಝೀರೋ.
ಇಲ್ಲ, ರಂಜಾನ್ ಥರ ಯಾರು
ಏಯ್
ರಂಜನ್ ತರ ಯಾರು
ಮೇಂಟೆನೆನ್ಸ್ ಅಲ್ಲಿ ಇವ್ರು ಝೀರೋ.
ಇವಾಗ ವ್ಲಾಗ್ ಹೋಗ್ತಿದ್ದವ್ರು ಏನು ಮಾತಾಡಲ್ಲ, ಗೊತ್ತಾಗ್ಬಿಡುತ್ತೆ ಅವ್ರು ಜಾಸ್ತಿ ಮಾತಾಡ್ತಾರೆ ಅಂತ.
ಅಯ್ಯೋ ಹಂಗೆ.
ಇವ್ರು ಹೇಳ್ಬಿಟ್ರು ಅಂತ ಭಯ ಪಡ್ತಾವ್ರು ಇವಾಗ.
ಇಡೀ ಕರ್ನಾಟಕ ನಿಂಗೆ ಆನ್ಸರ್ ಕೊಡುತ್ತೆ, ನಾನೇನು ಆನ್ಸರ್ ಕೊಡೋಬೇಕಾಗಿಲ್ಲ.
ಏ ಅದೆಲ್ಲ ಆಫ್ ಮಾಡಿ.
ಅವ್ರು ರೈಟ್ ಹೋಗ್ತಾರೆ. Okay ma'am, bye bye. ಹಾಂ, ಸೊ ಡಾರ್ಲಿಂಗ್ಸ್, ಇದಾಗಿತ್ತು ನಮ್ಮ ಒಂದು short Sunday ride. Actually short ride ಅಂತ ಬಂದಿದ್ದು, ನೋಡಿದ್ರೆ ಇದು ಫುಲ್ ಡೇ ರೈಡ್ ಆಗಿಬಿಡ್ತು. ಬೆಳಗ್ಗೆ 6 ಗಂಟೆಗೆ ಬಿಟ್ಟಿರೋದು ಮನೆ, already 4:30. So time well spent with the new Trail 2 tyres. ಇನ್ನೇನು ಮಳೆ ಬರ್ತಾ ಇದೆ, ನಮಗೆ ಸಿಗತ್ತೋ ಇಲ್ಲೋ ಗೊತ್ತಿಲ್ಲ. ಮುಂದೆ ಎಲ್ಲ ಕ್ಲಿಯರ್ ಇದೆ ಸ್ಕೈಸು, ನೋಡೋಣ. ಮೋಸ್ಟ್ಲಿ ನಾವು ಮನೆ ತಲುಪ್ಬಿಡ್ತೀರಿ ಅನಿಸುತ್ತೆ. ಮಚ್ಚ, ನಾನು ಇಲ್ಲಿ ರೈಟ್ ಹೋಗ್ಬಿಡ್ತೀನಿ. ಸೀದಾ ಒಳಗಡೆಯಿಂದ ಡನ್. ಬಾಯ್ ಬಾಯ್, ಟಾಟಾ ಬಾಯ್ ಬಾಯ್. ಕ್ರೇಜಿ ರೈಡ್ ಇತ್ತಪ್ಪ. ಅವಾಗಲೇ ಎಷ್ಟು ಸೆಕೆ ಇತ್ತೋ, ಇವಾಗ ಅಷ್ಟು ತಣ್ಣಗಿದೆ. ಹೋಪ್ಫುಲಿ ಮಳೆ ಸಿಗದೇ ಇದ್ದರೆ ಇನ್ನೂ ಬ್ಯೂಟಿಫುಲ್. ಓಕೆ ಡಾರ್ಲಿಂಗ್ಸ್, ಮತ್ತೆ ಸಿಗೋಣ ನಾವು ನೆಕ್ಸ್ಟ್ ವೀಡಿಯೋನಲ್ಲಿ. You guys have a great week ahead. ಚಲಾ, ಬಾಯ್.